ವ್ಯಾಪ್ತಿ ಕರೆದಿರೋದು ನಾವು ಪ್ರತಿಯೊಂದು ಪಂಚಾಯತಿಗೆ ಏನು ಒಂದು ಆನ್ಲೈನ್ ಅನ್ನ ಸದಸ್ಯತ್ವವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ಪ್ರಕಾರ ನಮ್ಮ ಈ ಶಿವನಹಳ್ಳಿ ಪಂಚಾಯತಿ ಇಲ್ಲೂ ಕೂಡ ಅದೇ ಥರ ತಾವು ಎಲ್ಲ ಮುಖಂಡರು ಮಾಡಬೇಕು ಅಂತ ನಮಗೆ ಮಾರ್ಗದರ್ಶನ ಮತ್ತು ನಮ್ಮ ಮುಖಂಡರು ಕೊಟ್ಟಿರ್ತಕ್ಕಂಥ ದೇವೇಗೌಡರು ಇರ್ಬೋದು, ಕುಮಾರಸ್ವಾಮಿ, ನಿಖಿಲ್ ಅವರು ಈಗಾಗಲೇ 2 ತಿಂಗಳು 1 ತಿಂಗಳು ನಿಖಿಲ್ ಬಂದಿದ್ದಾರೆ. ನಮ್ಮ ಪಾರ್ಟಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಮೆಂಬರ್ಶಿಪ್ ಮಾಡಬೇಕು ಮತ್ತು ಬುಕ್ ಕೊಟ್ಟು ಅದು ಕೂಡ ಮೆಂಬರ್ಶಿಪ್ ಮಾಡೋ ಬೂತ್ ಪಂಚಾಯತಿ ಬೂತ್ ಮಟ್ಟದಲ್ಲಿ ಒಂದು ಮೆಂಬರ್ಶಿಪ್ ಮಾಡಿ ಅದಕ್ಕೆ ಯಾರು ಪ್ರಮುಖ ನಾಯಕರು ಅಂತ ನೀವು ತೋರಿಸ್ಬೇಕು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಮ್ಮ ಶಿವನಹಳ್ಳಿ ಪಂಚಾಯತಿ ಬಂದಿದ್ದೀವಿ. ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರೆಲ್ಲ, ನಮ್ಮ ಸ್ನೇಹಿತರು ಮತ್ತು ನಮ್ಮ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಏನು ಒಂದು ಆನ್ಲೈನ್ ಸದಸ್ಯತ್ವವನ್ನು ಇವಾಗಲೇ ಹಳ್ಳಹಳ್ಳಿಗೆ ಸ್ವಲ್ಪ ತಿಳಿಸಿ ನಿಮ್ಮ ವ್ಯಾಪ್ತಿ ಬರ್ತಕ್ಕಂಥ ಎಲ್ಲ ನಮ್ಮ ಯುವಕರಿಗೆ ಹೆಚ್ಚಿನ ರೀತಿಯಲ್ಲಿ ಆನ್ಲೈನ್ ಸದಸ್ಯತ್ವನ ಮಾಡಿಕೊಡ್ಬೇಕು. ಮತ್ತು ಪಕ್ಷ ಸಂಘಟನೆ ಹೆಚ್ಚಿನ ರೀತಿ ಮುಂದಿನ ದಿನದಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಬರ್ತಾ ಇದೆ. ಮತ್ತು ಮುಂದಿನ ದಿನದಲ್ಲಿ ಯಾವಾಗ MLA ಬರುತ್ತೆ ಅಂತ ಗೊತ್ತಿಲ್ಲ. ನಾವೆಲ್ಲ ಮುಂದಿನ ದಿನದಲ್ಲಿ ಮುಖಂಡರು ಎಲ್ಲ JDS ಹೆಚ್ಚಿನ ಸಂಖ್ಯೆಯಲ್ಲಿ ಹೋರಾಟವನ್ನು ಮಾಡಬೇಕು ನಾವು ನೀವೆಲ್ಲ ಸೇರಿ ಅಂತ ಹೇಳ್ತಾ ಕುಮಾರಸ್ವಾಮಿ ಅವ್ರ ಕೈ ಬಲಪಡಿಸ್ಬೇಕು. ಮತ್ತು ನಿಖಿಲ್ ಅವರು ಈಗಾಗಲೇ ರಾಜ್ಯಾದ್ಯಂತ ಎಲ್ಲ ಕೂಡ ಓಡಾಡ್ತಾ ಇದ್ದಾರೆ. ಇವತ್ತೇನು ಮುಗ್ದೇ ಹೋಯ್ತು ಅಂತ ಕಾಂಗ್ರೆಸ್ ಅವರು BJP ಅವರು ಹೇಳ್ತಾ ಇದ್ದಾರೆ. ಇವತ್ತು JDS ಇವತ್ತು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇಡೀ ರಾಜ್ಯದಲ್ಲಿ ಮುಂದೆ ಬರ್ತಾ ಇದ್ದಾರೆ. ಯುವಕರಿಗೆ ನಿಖಿಲ್ ಅವರಿಗೆ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಇದೇ ಥರ ಮುಂದೆ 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 ಹೋಗ್ಲಿ ಅಂತ ನಾವೆಲ್ಲ ನೀವೆಲ್ಲ ಅವರಿಗೆ ನಿಖಿಲ್ ಅವ್ರಿಗೆ ಆಶೀರ್ವಾದ ಮಾಡಬೇಕು. ನಮ್ಮ JDSನ ಸದಸ್ಯತ್ವನ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು. ಇವಾಗಲೇ DK Shivakumar, ಸೂರ್ಯವರು ಏನಿಲ್ಲ ನಾವು ಬಿಟ್ರಿಲ್ಲ ಅಂತ ತಮಗೆ ನಮ್ಮ ಜನಕ್ಕೆ ಮತ್ತು ಎಲ್ಲ ಮುಖಂಡರಿಗೂ ಮತ್ತು ಕಾಂಗ್ರೆಸ್ ಅವರು ಹೆಚ್ಚಿನ ರೀತಿಯಲ್ಲಿ ಭಾಳ ತೊಂದರೆ ಕೊಡ್ತಾ ಇದ್ದಾರೆ. ಅವರು ಸೋಲ್ಸಕ್ಕಂಟ ನಮ್ಮ ಹೋರಾಟವನ್ನು ಹೀಗೆ ಮುಂದುವರ್ಸ್ಕೊಂಡು ಹೋಗ್ತೀವಿ.
ಕರ್ನಾಟಕ ರಾಜ್ಯ JDS ವತಿಯಿಂದ ಒಂದು ಗೈಡ್ಲೈನ್ ಕೊಟ್ಟಿದ್ದಾರೆ. ತಾವು ಏನಿವಾಗ ಮಹಿಳೆಯರು ಒಂದು ಈಗ ನಿಮಗೆ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ನಡೆಸ್ತಾ ಇದೆ ಅನ್ನೋದು ಈಗ ಆಲ್ರೆಡಿ ನಿಮ್ಮ ಗಮನಕ್ಕೆ ಬರ್ತಾ ಇದೆ. ನಾವು ಒಂದ್ ಕಡೆ ಮೆಂಬರ್ಶಿಪ್ ಮಾಡಬೇಕು, ನಮ್ಮ ಕಾರ್ಯಕರ್ತನೆಲ್ಲ ಸೇರಿಸ್ಬೇಕಂತ ಒಂದ್ ಕಡೆ ಅನ್ಕೊಂಡಿದ್ದು, ಒಂದ್ ಕಡೆ ಅದು ಅಭಿಯಾನ ಮಾಡಿ ನೆಕ್ಸ್ಟು ಈ ದರಿದ್ರ ಸರ್ಕಾರನ ತೊಲಗಿಸ್ಬೇಕನ್ನೋದೇ ನಮ್ಮ ಮುಖ್ಯ ಉದ್ದೇಶ. ಕಾಂಗ್ರೆಸ್ನ ತೆಗಿಬೇಕು, ಈ ರಾಜ್ಯ ಸರ್ಕಾರದಲ್ಲಿ ತೆಗಿಬೇಕು, ಮತ್ತೆ ಇಲ್ಲಿರ್ತಕ್ಕಂಥ MLA ಕೂಡ ಬದಲಾವಣೆ ಆಗ್ಬೇಕು. ಅವಾಗ ಇದಕ್ಕೆಲ್ಲ ಒಂದು ಪರಿಹಾರ ಸಿಗ್ತದೆ ಅನ್ನೋ ಒಂದು ವಾತಾವರಣದಿಂದ ನಾವು ಬಂದಿದ್ವಿ. ಏನು ನಿಮ್ಗೆ ಒಂದ್ ತೋರಿಸಿ ಒಂದ್ರಲ್ಲಿ ಕೀಳ್ತಾ ಇದಾರಲ್ಲ, ಈಗ ಒಂದೊಂದ್ ಸ್ವಲ್ಪ ಒಂದೊಂದ್ ಸ್ವಲ್ಪ ಅರ್ಥ ಆಗ್ತಾ ಇದೆ. ಏನು 2000 ರೂಪಾಯಿ ದುಡ್ಡು ಹಾಕೋದು, 2000 ರೂಪಾಯಿ ಹಾಕ್ತಕ್ಕಂಥ ಆ ಒಂದು ದುಡ್ಡು ನಾನು KSRTC bus free ಅಂತಕ್ಕಂಥದ್ದು ನಮ್ಗೆ ಗೊತ್ತಾಗಲ್ಲ. ಈ ಬೇರೆ ಬೇರೆ ಹತ್ರಲ್ಲಿ ದುಡ್ಡು ಕೀಳೋದು, ನಿಮ್ಗೆ 2000 ಕೊಡೋದು ಅಂದ್ರೆ ನಿಮ್ ದುಡ್ಡು. ಈಗ ಒಬ್ರು ಎಣ್ಣೆ ಇವತ್ತು ಹಿಂದೆ ಎಷ್ಟಿತ್ತು, ಇವತ್ತು ನಮ್ಮ ಯಜಮಾನರು ಎಣ್ಣೆ ಹೊಡಿಕ್ ಹೋದಂತ ಸಂದರ್ಭದಲ್ಲಿ ನಮ್ ಖರ್ಚಾಗಿ ಎಷ್ಟು ಮಿಗ್ತದೆ, ನಿಮ್ಗೆ 2000 ಬರ್ತದೆ, ಅಲ್ಲಿ 4000 ಅವ್ರದ್ದು ಹೋಯ್ತದೆ, 4000 ಮನೆಗೆ ಕಮ್ಮಿ ಕೊಡ್ತಾವ್ರೆ, ಆ 4000 ದುಡ್ಡಲ್ಲಿ ನಿಮ್ಗೆ 2000 ಕೊಡ್ತಾವ್ರೆ, ಒಂದ್ರಲ್ಲಿ ಆಯ್ತದೆ.
ಒಂದು ತಿಂಗ್ಳಿಗೆ ಕರೆಕ್ಟಾಗಿ.
ಉದ್ದೇಶ ಇಷ್ಟೇ, ನಮ್ಮ ಕಾರ್ಯಕರ್ತರಿಗೆ ಒಂದು ಏನು ಪಕ್ಷದ ಜೊತೆ ಒಂದು ಕೊಂಡಿಯಾಗಿ ಕೆಲಸ ಮಾಡುವಂತ ಮೆಂಬರ್ಶಿಪ್ ಒಂದು ಮಾಡಿಸ್ಬೇಕು ಅಂತ. ಮೆಂಬರ್ಶಿಪ್ ಅಂದ್ರೆ ಒಂದು ಮಿಸ್ ಕಾಲ್ ಕೊಡೋದು. ಆ ಮಿಸ್ ಕಾಲ್ ಮುಖಾಂತರ ನೀವು ಕಾರ್ಯಕರ್ತರು ಎಲ್ಲಾ ಡೇಟಾ ಕೂಡ ರಾಜ್ಯ ಕಚೇರಿಗೆ ಮತ್ತೆ ನಿಮ್ಮ ತಾಲೂಕು ಕಚೇರಿಯಲ್ಲಿ ಇರುತ್ತೆ. ಪ್ರತಿಯೊಂದು ಮೆಸೇಜ್ ಇರ್ಬೋದು, ಪ್ರತಿಯೊಂದು ವಿಚಾರಗಳು ವಿನಿಮಯ ಮಾಡ್ಕೊಳೋದಕ್ಕೆ ಒಂದು ಸಹಕಾರ ಆಗುತ್ತೆ, ಒಂದು ವಿಷಯ. ಎರಡನೇದಾಗಿ ಬೂತ್ ಸಮಿತಿ ಮಾಡೋದು. ನಿಮ್ಗೆಲ್ಲ ಗೊತ್ತಿದೆ, ರಾಜಕೀಯ ಪಕ್ಷ ಅಂದ್ರೆ ಬೂತ್ ಸಮಿತಿ ಬೇಕೇ ಬೇಕು. ಯಾವುದೇ ರಾಜಕೀಯ ಪಕ್ಷ ಮಾಡ್ತೀವಿ ಅಂದ್ರೆ ಬೂತ್ ಮಟ್ಟ ತಳಮಟ್ಟದಲ್ಲಿ ನಾವು ಸಂಘಟನೆ ಮಾಡ್ಕೊಳ್ಳೇಬೇಕು. ಆ ಉದ್ದೇಶದಿಂದ ಪ್ರತಿ ಬೂತಿಗೆ ಒಂದು ಅವಲೆ ಅಣ್ಣವ್ರಿಗೆ ಅವಲೆ ಅದು ಪಟ್ಟಿ ಒಂದು ಪುಸ್ತಕನೂ ಕೂಡ ಕೊಟ್ಟಿದೆ. ಎಲ್ಲಾ ಬೂತಲ್ಲೂ 15 ಜನ ಅಂದ್ರೆ 15 ಜನ ಅಂದ್ರೆ ಅಲ್ಲಿ ಎಲ್ಲಾ ಸಮುದಾಯಗಳು ಇರುತ್ತೆ. SC, ST, OBC ಇರ್ಬೋದು, ಮಹಿಳೆ ಇರ್ಬೋದು, ಎಲ್ಲಾರ್ದು ಜೋಡಿಸ್ಕೊಂಡು ನಾವು ಒಂದು ತಂಡ ಮಾಡ್ಕೊಂಡ್ರೆ ಮುಂದಿನ ಹಂತದಲ್ಲಿ ಚುನಾವಣೆಗಳು ಬಂದಾಗ ನಾವು ನಮ್ಮ ತಂಡದಿಂದ ನಮ್ಮ ಬೂತ್ ನಲ್ಲಿ ಅತಿ ಹೆಚ್ಚು ಮತಗಳನ್ನು ಪಡಲಿಕ್ಕೆ ಏನೆಲ್ಲ ಮಾಡ್ಬೋದು, ಚುನಾವಣೆ ಕಾರ್ಯಗಳನ್ನ ಅದು ಮಾಡ್ಬೋದು ಅನ್ನೋ ಉದ್ದೇಶದಿಂದ ಈ ಕೆಲಸ ಮಾಡ್ತಿರೋದು. ಅದಕ್ಕೆ ದಯವಿಟ್ಟು ಎಲ್ಲರೂ ಕೂಡ ಇದನ್ನ ಮನ್ಸಿಗೆ ತಗೊಂಡು ಪ್ರತಿ ಬೂತಲ್ಲಿ ತುಂಬಾ ಏನಿಲ್ಲ, ಪ್ರತಿ ಬೂತಲ್ಲಿ 15 ಜನ, ಇನ್ನೂ ಜಾಸ್ತಿ ಜನ ಇದ್ರೆ ಇನ್ನೊಂದು ಪಟ್ಟಿ ಮಾಡಿ, 30 ಜನ ಇದ್ರೆ 30 ಜನ ಹಾಕಿ, ಹೆಸರು, ಫೋನ್ ನಂಬರು, ಅವ್ರ ಯಾವ ಸಮುದಾಯ, ಅವ್ರಿಗೆ ಎಲ್ಲಾರು ಸೇರಿಸ್ಕೊಂಡು ಒಂದು ಟೀಮ್ ಮಾಡ್ಕೊಂಡ್ರೆ ನಿಮ್ ನಿಮ್ ಬೂತಲ್ಲಿ ಮುಂದಿನ ಹಂತದಲ್ಲಿ ಚುನಾವಣೆಗೆ ಸಹಕಾರಿಯಾಗುತ್ತೆ.
ಇಲ್ಲಿ ಲಘುನ ಫ್ಯಾಕ್ಟ್ರಿ ಇದೆಯಲ್ಲ, ಕೆಳಗೆ ಡೌನ್ ಕಾಳೆಗೌಡ ದೊಡ್ಡಿ. ನಾವು ಮಧ್ಯೆ ಮಧ್ಯೆ ಮಾತಾಡ್ತಾ ಇದ್ದೀವಿ, ಬನ್ನಿ.
ಆಲ್ಮೋಸ್ಟ್ ತಾಲೂಕಿನ ಎಲ್ಲ ಮುಖಂಡರು, ಕಾರ್ಯಕರ್ತರು ದಯಮಾಡಿ ಆಯಾಯ ಊರುಗಳಲ್ಲಿ, ಆಯಾಯ ಪಂಚಾಯತಿಲಿ ಒಬ್ರಿಗೆ ತಿಳ್ಕೊಬಿಟ್ರೆ ಸಾಕು, ಇಡೀ ಆ ಊರಲ್ಲಿ ಒಂದು 30ರಿಂದ 40, 50 ಜನದ್ದು ಮೆಂಬರ್ಶಿಪ್ ಮಾಡ್ಬೇಕಾಗ್ತದೆ. ಆಮೇಲೆ ಅಧ್ಯಕ್ಷರು ಒಂದು ಬುಕ್ನ ಕೊಡ್ತಾರೆ. ಆ ಬುಕ್ಕಲ್ಲಿ ಬೂತ್ ವಾರ್ ತರ ಲೀಡರ್ಗಳನ್ನ ಮೆಂಬರ್ಶಿಪ್ ಮಾಡ್ಬೇಕಾಗ್ತದೆ.
ಸುರೇಶ್
ದಯಮಾಡಿ ಎಲ್ಲರೂ ಮಿಸ್ ಕಾಲ್ ಮಾಡಿದ್ರೆ ಅದು ನಿಮಗೆ ಮಿಸ್ ಕಾಲ್ ಮಾಡೋದಕ್ಕೆ ನಂಬರಲ್ಲಿ OTP ಕೇಳ್ತದೆ.
HR ಕೊಡಿ.
ನೀವೆಲ್ಲ ನಿಮ್ಮ ಮೊಬೈಲ್ ನಂಬರ್ ಹಾಕ್ಬೇಕು, ನಿಮ್ಮ ಫೋಟೋ ಹಾಕಬೇಕು. ಅದು ಹಾಕಾದ್ಮೇಲೆ ನಿಮಗೆ ಮೆಂಬರ್ಶಿಪ್ ಆಗ್ತದೆ. ಯಾಕೆ ಅಂದರೆ ನಾವು ಆಲೇ ಚನ್ನಪಟ್ಟಣ ಹೈಯೆಸ್ಟ್ ಮಾಡ್ಬಿಟ್ಟವ್ರೆ, ಮಾಗಡಿ ಹೈಯೆಸ್ಟ್ ಮಾಡವ್ರೆ, ರಾಮನಗರ ಹೈಯೆಸ್ಟ್ ಮಾಡವ್ರೆ, ನಾವು ಕನಕಪುರದವ್ರು ಸ್ವಲ್ಪ ಹಿಂದುಳಿದ್ಬಿಟ್ಟಿದ್ದೀವಿ. ದಯಮಾಡಿ ಆಯಾಯ ಊರಿನವರು ಈಗೇನು ಸೀಗೆಕೋಟೆ ಇರ್ಬೋದು, ಚಿಕ್ಕ ಇದು ಕಾಳೆಗೊಂದೊಡ್ಡಿ ಇರ್ಬೋದು. ಆ ಊರಲ್ಲಿ 30-30 ಜನ ಅಂತ ಅಂದರೆ ಒಂದು 300 12,000 ಮೆಂಬರ್ ಮಾಡ್ಬೋದು. ದಯಮಾಡಿ.
ಮೊದಲನೇದಾಗಿ ನಾವು ಏನು ಮಾಡಬೇಕಂದ್ರೆ ನಮ್ಮ ಅಕ್ಕಪಕ್ಕ ನಮಗೆ ಗೊತ್ತಿರೋರು ಪಕ್ಷದ ಅಭಿಮಾನಿಗಳನ್ನ ನಾವು ಮೊದಲನೇದಾಗಿ ಭೇಟಿಯಾಗಿ ಅವ್ರಿಗೆ ಮುಂದಿನ ದಿನಗಳಲ್ಲಿ ನಾವು ಈ ಪಕ್ಷದ ಸಂಘಟನೆಗೆ ಇದು ಮುಖ್ಯವಾಗಿ ಬೇಕಾಗುತ್ತೆ. ಮತ್ತು ಮುಂದಿನ ದಿನಗಳಲ್ಲಿ ಪದಾಧಿಕಾರಿಗಳನ್ನ ಯಾರು ಹೆಚ್ಚಿನ ರೀತಿಯಲ್ಲಿ ಸದಸ್ಯತ್ವ ನೋಂದಣಿಗಳನ್ನ ಮಾಡ್ತಾರೆ ಅವ್ರಿಗೆ ಹಲವಾರು ಪದಾಧಿಕಾರಿಗಳನ್ನ ವಿಭಜನೆ ಮಾಡಿದಾಗ ಅಲ್ಲಿ ಮೇಯ್ನಾಗಿ ಯಾರು ಹೆಚ್ಚಿಗೆ ಮಾಡಿರ್ತಾರೆ ಅಂಥವ್ರಿಗೆ ಮೊದಲನೇ ಆದ್ಯತೆಯನ್ನು ಕೊಡ್ತಾರೆ. ಅದರಿಂದ ದಯವಿಟ್ಟು ಪ್ರತಿಯೊಂದು ಹಳ್ಳಿನಲ್ಲೂ ಬೂತ್ ಮಟ್ಟದಲ್ಲಿ ನೀವು ಮೊದಲನೇದಾಗಿ ಲೀಡರ್ ಆಗಬೇಕು ಅಂದರೆ ಸದಸ್ಯತ್ವವನ್ನು ಹೆಚ್ಚಿನ ರೀತಿಯಲ್ಲಿ ಮಾಡಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ನನ್ನ.